ಫ್ರೆಂಡ್ಸ್, Vijay Raaghu ಅವರು ಕೂಡ ಬಿಗ್ ಬಾಸ್ ವಿಜೇತರಾಗಿದ್ದರು. ಅದೇ ರೀತಿ Prathap ಎರಡನೇ ಸ್ಥಾನ ಪಡ್ಕೊಂಡಿದ್ದಾರೆ. Prathap ಅವರ ಒಂದು ಎಪಿಸೋಡ್ಸ್ಗಳನ್ನು, ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ Vijay Raaghu ಅವರು ಕೂಡ ಬಿಗ್ ಬಾಸ್ ಫಾಲೋ ಮಾಡ್ತಿಲ್ಲ, ಅವರು ಕೂಡ ನೋಡ್ತಾ ಇದ್ರು, ಗಮನಿಸ್ತಾ ಇದ್ರು. ಹೀಗಾಗಿ Prathap ಅವರನ್ನ ಮೀಟ್ ಮಾಡುವಂತಹ ಸಲುವಾಗಿ ಇನ್ವೈಟ್ ಕೂಡ ಮಾಡಿದ್ರು. Prathap ಅವರು Vijay Raaghu ಅವರ ಒಂದು ಮನೆಗೂ ಕೂಡ ವಿಸಿಟ್ ಅನ್ನ ಮಾಡಿದ್ದಾರೆ. ಸಾಕಷ್ಟು ಕಡೆ ಭೇಟಿ ಕೊಡುವುದು, ಸಾಕಷ್ಟು ಅಭಿಮಾನಿಗಳ ಮನೆಗೆ ಹೋಗುವುದು, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಬೇರೆ ಫಂಕ್ಷನ್ ಆಗಿರ್ಬೋದು, ಈವೆಂಟ್ ಎಲ್ಲದಕ್ಕೂ ಕೂಡ ಭೇಟಿ ಕೊಡ್ತಾ ಇದ್ದಾರೆ Prathap. Prathap ಅವರನ್ನ ಜನರು ಮತ್ತೊಮ್ಮೆ ಕೈ ಹಿಡಿದಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಮೆಚ್ಚುಗೆಯು ಕೂಡ ಸಿಗ್ತಿದೆ. ಸಾಕಷ್ಟು ಜನರಿಗೆ ಸಹಾಯವನ್ನು ಕೂಡ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದಂತ Vijay Raaghu ಅವರು ಕೂಡ ಮೆಚ್ಚುಗೆಯನ್ನು ಕೂಡ ಸೂಚಿಸಿದ್ದಾರೆ. ಒಳ್ಳೆ ರೀತಿಯಲ್ಲಿ ಆಟ ಆಡಿದ್ಯಾ Prathap, ಒಳ್ಳೇದಾಗ್ಲಿ ನಿನಗೆ, ಆಲ್ the best. ಇದೇ ರೀತಿ ಒಂದು ಜನರ ಪ್ರೀತಿ ವಿಶ್ವಾಸವನ್ನ ಚೆನ್ನಾಗಿ ಗಳಿಸಿಕೊ ಅನ್ನುವಂಥ ಮಾತನ್ನು ಕೂಡ, ಒಳ್ಳೆ ಮಾತುಗಳು, ಒಳ್ಳೊಳ್ಳೆ ಮೆಸೇಜ್ಗಳನ್ನು, ಟಿಪ್ಸ್ಗಳನ್ನು ಕೂಡ Vijay Raaghu ಅವರು ಕೂಡ ಕೊಟ್ಟಿದ್ದಾರೆ. Prathap ಅವರಿಗೆ ಮನೆಗೆ ಭೇಟಿ ಕೊಟ್ಟು ಒಂದು ಅದ್ಭುತ ಕ್ಷಣವನ್ನು ಕೂಡ ಕಳೆದು ಬಂದಿದ್ದಾರೆ. ಜೊತೆಗೆ ನಾಳೆ ಸೀರಿಯಲ್ಸ್ ಕಾರ್ಯಕ್ರಮ ಟಿವಿಲಿ ಕೂಡ ಪ್ರಸಾರವಾಗುತ್ತಲ್ಲ, ಅದರ ಒಂದು ಎಪಿಸೋಡ್ಸ್ ಅನ್ನು ಕೂಡ ನಾಳೆ ಟಿವಿಲಿ ನೋಡ್ಬೋದು. ಮತ್ತೊಮ್ಮೆ ಟಿವಿಲಿ ಆಗಾಗ Prathap ಅವ್ರು ಕಾಣಿಸ್ಕೋತಾ ಇರ್ತಾರೆ. ಗಿಚ್ಚಿ ಗಿಲಿ ಗಿಲಿ ಅದು ಯಾಕೋ ಬರ್ತಾ ಇಲ್ಲ, ಆದ್ರೆ Prathap ಅವ್ರಿಗೆ ಇದರಲ್ಲಿ ಕೆಂಡಸಂಪಿಗೆ ಸೀರಿಯಲ್ಸ್ ಅಂತ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅದರಲ್ಲಿ ನೋಡಿ ಎಂಜಾಯ್ ಮಾಡ್ಬೋದು. Vijay Raaghu ಅವರನ್ನ ಭೇಟಿ ಮಾಡಿ Prathap ಅವ್ರಿಗೂ ಕೂಡ ಖುಷಿಯಾಗಿದೆ.